ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಶಾಕಿಂಗ್ ವಿಚಾರನ ಹೇಳ್ತಾ ಇದ್ದೀನಿ ಗೃಹಲಕ್ಷ್ಮಿ ಹಣದ ಬಗ್ಗೆ. ಗೃಹಲಕ್ಷ್ಮಿ ಹಣ ಬಂದು ಒಟ್ಟಾರೆಯಾಗಿ ಈ ವರ್ಷದಲ್ಲಿ ನಮಗೆ ಬಂದಿರತಕ್ಕಂಥದ್ದು ಕೇವಲ 5 ಕಂತುಗಳ ಹಣ ಮಾತ್ರ ಬಂದಿದೆ. ಯಾಕೆ ಇಷ್ಟು 5 ಕಂತುಗಳು ಬಂದಿದೆ? ಇದು ನಮ್ಮ ಜನರಿಗೆ ಗೊತ್ತಾಗಿಲ್ವಾ ಅಥವಾ ಸರ್ಕಾರಕ್ಕೆ ಗೊತ್ತಿದೆನಾ? ಬಟ್ ಇವಾಗ ನಾವು 11ನೇ ತಿಂಗಳಲ್ಲಿದ್ದೀವಿ, ಹಾಗಿದ್ರೆ ಇನ್ನೂ 6 ತಿಂಗಳ ಹಣ ಎಲ್ಲಿ ಹೋಯಿತು? ಸೊ ಇಷ್ಟೆಲ್ಲ ಕ್ವಶನ್ಸ್ ಎಲ್ಲರಿಗೂ ಕಾಡುತ್ತೆ. ಸೊ ನೀವು ಗೃಹಲಕ್ಷ್ಮಿ ಹಣ ತೊಗೊಳೋರಾಗಿದ್ದರೆ, ನಿಮಗೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತೇಳಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲನೂ ಸ್ಕಿಪ್ ಮಾಡಬೇಡಿ. ಸೊ ಈ ವಿಡಿಯೋ ಬಂದು ಯಾರೆಲ್ಲ ಗೃಹಲಕ್ಷ್ಮಿ ಹಣ ತೊಗೊತಾ ಇದ್ರೆ ಅವರಿಗೆ ಸಂಬಂಧಪಟ್ಟಿದ್ದಾಗಿದೆ ಅಂತ ಹೇಳ್ತೀನಿ. ಸ್ನೇಹಿತರೆ, ನಾವಿರೋದು 2025 ನವೆಂಬರ್ ತಿಂಗಳಲ್ಲಿ ಇದ್ದೀವಿ. ಸೊ ನವೆಂಬರ್ ತಿಂಗಳಲ್ಲಿ ಇವತ್ತಿನ ಡೇಟ್ ಬಂದು 26ನೇ ತಾರೀಕಿದೆ. ಇನ್ನು 4 ದಿನ ಕಳೆದ್ರೆ ನಮಗೆ ನವೆಂಬರ್ ಅಂದರೆ 11ನೇ ತಿಂಗಳು ಮುಗಿಯುತ್ತೆ. ಈ ವರ್ಷ 11 ತಿಂಗಳು ಕಳೆದು ನಾವು 12ಕ್ಕೆ ಕಾಲಿಡ್ತೀವಿ. ಆದರೆ ನಮಗೆ ಇಲ್ಲಿವರೆಗೂ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿರೋದು ಕೇವಲ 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 5 ಕಂತುಗಳು ಮಾತ್ರ ಬಂದಿದೆ. ಅಂದರೆ ಇವಾಗ ಅವ್ರು ಹೇಳ್ತಾ ಇರೋ ಪ್ರಕಾರ ನಾವು ಆಲ್ರೆಡಿ ಎಲ್ಲ ಹಣನೂ ಕೊಟ್ಬಿಟ್ಟಿದ್ದೀವಿ, ನಾವು ಸೆಪ್ಟೆಂಬರ್ ಅಕ್ಟೋಬರ್ ಹಣ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಮಾರ್ಚ್ ಏಪ್ರಿಲ್ ಹಣನೂ ಕೊಟ್ಟಿಲ್ಲ, ಅದು ನಿಮಗೆ ಗೊತ್ತಿರ್ಬೋದು. ಸೊ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಮಾರ್ಚ್ ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಸೊ ನಮಗೆ ಮಾರ್ಚ್ ಹಣ ಬಂದಿಲ್ಲ, ಏಪ್ರಿಲ್ ಹಣ ಬಂದಿದೆ ಅಂತ ಹೇಳಿದರು. ಅದಾದಮೇಲೆ ಜೂನ್ ಜುಲೈಯಲ್ಲಿ ಹಣ ಹಾಕಿದರು. ಸೊ ಅಲ್ಲಿ 2 ತಿಂಗಳದನ್ನು ಬಿಟ್ಟು ಜೂನ್ ಜುಲೈ ಹಣವನ್ನು ಅವರು ಹಾಕಿದರು. ಸೊ ಅಲ್ಲಿಗೆ ಒಟ್ಟಾರೆ 5 ಕಂತಾಯಿತು. ಸೊ ಇವಾಗ ಆಗಸ್ಟ್ ಸೆಪ್ಟೆಂಬರ್ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಅಕ್ಟೋಬರ್ ತಿಂಗಳ ಹಣ ಎಲ್ಲೋಯ್ತು? ಸೊ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಲೆಕ್ಕ ಇದಾಗಿದೆ. ಬಟ್ ನಮ್ಮ ಪ್ರಕಾರ, ನಮ್ಮ ಗೃಹಲಕ್ಷ್ಮಿ ಮಹಿಳೆಯರ ಪ್ರಕಾರ ಇಲ್ಲಿವರೆಗೂ ಬಂದಿರೋದು 22 ಕಂತುಗಳು ಮಾತ್ರನೇ ಹಣ ಬಂದಿರೋದಿದೆ, ಅದಕ್ಕಿಂತ ಹೆಚ್ಚಾಗಿ ಯಾವುದೂ ಬಂದಿಲ್ಲ. ಸೊ ಅವ್ರು ಹೇಳೋದು ನಾವು 2 ತಿಂಗಳ ಹಣವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಒಂದು ತಿಂಗಳ ಹಣವನ್ನು ನಾವು ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ರಿಲೀಸ್ ಮಾಡಿದರೆ ಇಷ್ಟು ದಿನ ಡಿಲೇ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅವರ ಮಾತಿಗೆ ಅವರು ಬದ್ಧರಾಗಿಲ್ಲ ಸ್ನೇಹಿತರೆ. ಹಣ ಬಂದಿದೆ ನಮಗೆ, 5 ಕೋಟಿ ಹಣ ಬಂದಿದೆ ನಮಗೆ, ಒಂದು ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದಾದ ನಂತರ ಇಲ್ಲ, ನಮಗೆ 1.5 ಕೋಟಿ ಮಹಿಳೆಯರಿದ್ದಾರೆ, ಬೇರೆ ಬೇರೆ ಯೋಜನೆಗಳು ಇರೋದ್ರಿಂದ ನಾವು ಹಣವನ್ನು ಹೊಂದಿಸ್ಬೇಕು, ಹಾಗಾಗಿ ನಮಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅನ್ನೋದನ್ನು ಅವರೇ ಹೇಳ್ತಿದ್ದಾರೆ. ಅದ್ರ ಮಧ್ಯದಲ್ಲಿ ಗೃಹಲಕ್ಷ್ಮಿ ಸಂಘವನ್ನು ಪ್ರಾರಂಭ ಮಾಡ್ತಿದ್ದಾರೆ. ಸಂಘಕ್ಕೆ 1,000 ಷೇರುದಾರರಾಗಬೇಕು, ಮತ್ತು 200 ರೂಪಾಯಿಂದ 500 ರೂಪಾಯಿ ಎಷ್ಟಾದರೂ ಉಳಿತಾಯವನ್ನು ಕಟ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಮಡಿಕೇರಿಯಲ್ಲಿ ಇದ್ರ ಬಗ್ಗೆ ತುಂಬಾ ಒಂದು ವಿವಾದಾತ್ಮಕ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಈ ಒಂದು ಗೃಹಲಕ್ಷ್ಮಿ ಹಣವನ್ನು ನಂಬ್ಕೊಂಡಿರ್ತಕ್ಕಂಥ ಮಹಿಳೆಯರು ಕೆಲವೊಂದು ಸ್ಕೀಮ್ಗಳಲ್ಲಿ ಹಣವನ್ನು ತೊಡಗಿಸ್ಕೊಂಡಿದ್ದಾರೆ. ಸೊ ಆ ಒಂದು ಸ್ಕೀಮ್ಗಳಲ್ಲಿ ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. ನಾವು ಗೃಹಲಕ್ಷ್ಮಿ ನಂಬ್ಕೊಂಡು ಹಾಕಿದ್ದೀವಿ ಅಂದರೆ ಅವ್ರು ಕೇಳೋದಿಲ್ಲ. ಇವರು ಸರ್ಕಾರ ಭರವಸೆಯನ್ನು ಕೊಟ್ಟಿದ್ರು, ನಾವು 5 ವರ್ಷ ಅಧಿಕಾರದಲ್ಲಿ ಇರ್ತೀವಿ, ನಮ್ಮ ಯೋಜನೆಗಳ ಅನುಷ್ಠಾನಕ್ಕೆ ಬಂದು ನಮ್ಮ ಅಧಿಕಾರ ಮುಗಿಯೋವರೆಗೂ ಇರ್ತವೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ರು. ಸೊ ಇವಾಗ ಈ ಒಂದು ಗೃಹಲಕ್ಷ್ಮಿ ಹಣದಲ್ಲಿ ತುಂಬ ವೇರಿಯೇಷನ್ ಆಗ್ತಿರೋದ್ರಿಂದ ಸೊ ಅಲ್ಲಿನ ಮಹಿಳೆಯರು ನಮಗೆ ಇದರಿಂದ ಮೋಸ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ತುಂಬ ಕೂಗಾಡ್ತಾ ಇದ್ದಾರೆ. ಇದು ನ್ಯಾಯವಾಗಿರೋದೆ. ಯಾಕಂತ ಹೇಳಿದರೆ ಇವರು ತಾನೇ ಕೊಡ್ತೀವಿ ಅಂತ ಹೇಳಿದ್ದು ಹಣನ, ಯಾರೂ ಜನಸಾಮಾನ್ಯರು ಹೋಗಿ ನಿಮ್ಮನ್ನು ಗೆಲ್ಲಿಸ್ತೀವಿ ನಮ್ಗೆ 2000 ಕೊಡಿ ಅಂತ ಯಾರೂ ಕೇಳಿಲ್ಲ. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತಂದಿತ್ತು. ಅದರಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಂದು ತುಂಬ ಮಹತ್ತರವಾದ ಯೋಜನೆ ಆಗಿತ್ತು. ಇದನ್ನು 1.5 ವರ್ಷದವರೆಗೂ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥ ಸರ್ಕಾರ 1.5 ವರ್ಷ ಆದ ನಂತರ ಅವ್ರ ಕೈಲಿ ತಿಂಗಳ ತಿಂಗಳ ಇದನ್ನು ನಡೆಸಲಿಕ್ಕೆ ಆಗ್ತಾ ಇಲ್ಲ. ಸರ್ಕಾರದ ಬಳಿ ಹಣ ಇದೇನೋ ಇಲ್ವೋ ಗೊತ್ತಿಲ್ಲ, ಬಟ್ ಬೇರೆ ಪಕ್ಷದವರು ಹೇಳೋದು ನೋಡಿದರೆ ಕಾಂಗ್ರೆಸ್ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವರು ಇಷ್ಟೊಂದು ಗ್ಯಾರಂಟಿ ಯೋಜನೆಗಳನ್ನು ತರುವಂಥ ಅವಶ್ಯಕತೆ ಆದರೂ ಏನಿತ್ತು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಯಾರಿಗೆ ನೆಸೆಸಿಟಿ ಇದೆ, ಎಲ್ಲರಿಗೂ ಒಂದು ಅನುಕೂಲ ಆಗೋ ರೀತಿ ಒಂದು ಸ್ಕೀಮನ್ನು ಇವರು ತರ್ಬೋದಿತ್ತು ಅಂತೇಳ್ಬಿಟ್ಟು ಜನ ಮಾತಾಡ್ತಾ ಇದ್ದಾರೆ. ಇದು ಜನಾಭಿಪ್ರಾಯದ ಮಾತುಗಳನ್ನ ನಾನು ಹೇಳ್ತಾ ಇರೋದು. ಯಾವುದೇ ಒಂದು ಸರ್ಕಾರವನ್ನು ಕೆಳಮಟ್ಟದಲ್ಲಿ, ಯಾವುದೇ ಒಂದು ಸರ್ಕಾರವನ್ನು ಉನ್ನತ ಮಟ್ಟದಲ್ಲಿ ಇಟ್ಟು ನಾನು ಮಾತಾಡ್ತಾ ಇಲ್ಲ. ಸೊ ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ತುಂಬ ಜನ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈವನ್ ಮಧ್ಯಮ ಕುಟುಂಬದವರಾಗಿರ್ಬೋದು, ಬಡ ಕುಟುಂಬದವರಾಗಿರ್ಬೋದು, ತುಂಬ ಜನ ಡಿಪೆಂಡ್ ಆಗಿದ್ದಾರೆ. ಯಾಕಂದರೆ 2000 ರೂಪಾಯಿ ಅನ್ನೋದು ಒಂದು ಸಣ್ಣ ಅಮೌಂಟ್ ಅಲ್ಲ, ತುಂಬ ದೊಡ್ಡ ಅಮೌಂಟ್. ಒಂದು ಬಡ ಕುಟುಂಬ ಒಂದು ತಿಂಗಳ ಒಂದು ಖರ್ಚನ್ನು ನೋಡ್ಕೊಳುತ್ತೆ 2000 ರೂಪಾಯಲ್ಲಿ. ಸೊ ಹಾಗೆ ಆಗಿದ್ದಾಗ ಈ ಒಂದು ಸರ್ಕಾರ ಅಟ್ಲೀಸ್ಟ್ ಇದು ಕಾಂಗ್ರೆಸ್ ಸರ್ಕಾರದ ಒಂದು ಕನಸಿನ ಯೋಜನೆ ಗೃಹಲಕ್ಷ್ಮಿ, ಇದನ್ನು ಸರಿಯಾದ ರೀತಿಯಲ್ಲಿ ಅವರು ನಡೆಸ್ಕೊಂಡು ಹೋಗ್ಬೇಕಿತ್ತು. ಇಷ್ಟೊಂದು ಹಣವನ್ನು ಪೆಂಡಿಂಗಲ್ಲಿ ಉಳಿಸ್ಕೊಂಡು ಒಂದೊಂದು ತಿಂಗಳದನ್ನು ಅವ್ರು ಹಾಕ್ತಾ ಹೋದರೆ ಮತ್ತೆ ಪೆಂಡಿಂಗ್ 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 ಆಗ್ತಾನೆ ಹೋಗುತ್ತೆ. ಇದಕ್ಕೆ ಕೊನೆ ಅನ್ನೋದೇ ಇರೋದಿಲ್ಲ. ಸೊ ಇರೋದನ್ನು ಕ್ಲಿಯರ್ ಮಾಡಬೇಕು ಅವ್ರ ಹತ್ರ ಇರೋದು ಒಂದು ಆಪ್ಷನ್ನು, ಅಥವಾ ಏನಾಗಿದೆ ಆ ಒಂದು ಪರಿಸ್ಥಿತಿಯನ್ನು ಒಪ್ಕೊಂಡು ಇಲ್ಲಿಂದ ಕರೆಕ್ಟಾಗಿ ಹಣವನ್ನು ಹಾಕಬೇಕು. ಬಟ್ ಅವ್ರು ಹೇಳ್ತಾ ಇರೋದು ನಾವು ಯಾವುದನ್ನು ಸ್ಟಾಪ್ ಮಾಡಿಲ್ಲ, ನಮ್ಮ ಎಲ್ಲ ಯೋಜನೆಗಳು ಪಂಚ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನದಲ್ಲಿ ಇದ್ದಾವೆ, ನಾವು ಗೃಹಲಕ್ಷ್ಮಿ ಒಂದು ತಿಂಗಳದ್ದು ಉಳಿಸ್ಕೊಂಡಿದ್ದೀವಿ, 2 ತಿಂಗಳದ್ದು ಉಳಿಸ್ಕೊಂಡಿದ್ದೀವಿ ಅಂತ ಒಂದು ಆಶ್ವಾಸನೆಯನ್ನು ಕೊಡ್ತಿದ್ದಾರೆ. ಸೊ ಹಾಗಿದ್ದರೆ ಏಪ್ರಿಲ್ ಮತ್ತು ಮಾರ್ಚ್ ತಿಂಗಳ ಹಣ ಎಲ್ಲಿ ಹೋಯಿತು, ಅಕ್ಟೋಬರ್ ತಿಂಗಳ ಹಣ ಎಲ್ಲಿ ಹೋಯಿತು? ಸೊ ಇದ್ರ ಬಗ್ಗೆ ಅವರು ಕ್ಲಾರಿಟಿ ಕೊಡಬೇಕಾಗುತ್ತಲ್ವ. ಸೊ ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ವಿಡಿಯೋ ನೋಡ್ತಾ ಇದ್ದೀರಾ, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿದ್ದೇ ಆಗಿದೆ, ನಿಮಗೆ ಎಲ್ಲೆಲ್ಲಿನ ಕಂತಿನ ಹಣ ಬಂದಿಲ್ಲ ಅನ್ನೋ ನಿಮಗೆ ಗ್ಯಾರಂಟಿ ಇರೋದಿಲ್ಲ, ಬಟ್ ನಾವುಗಳು ಕರೆಕ್ಟಾಗಿ ಹೇಳ್ತೀವಿ. ಸೊ ವಿಡಿಯೋಗಳಿಗೆ ನೀವು ಕಮೆಂಟನ್ನು ಮಾಡಬೇಕು, ನಿಮ್ಮ ಕಮೆಂಟ್ ಮುಖಾಂತರ ನಾವು ವಿಡಿಯೋ ಮಾಡ್ತೀವಿ. ಇವಾಗ ನೋಡಿ, ಸರ್ಕಾರ ಹೇಳ್ತಾ ಇದೆ 22ನೇ ಕಂತು ಯಾರಿಗೂ ಪೆಂಡಿಂಗ್ ಇಲ್ಲ ಅಂತ, ಬಟ್ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ದಾರೆ 22 ಬಂದಿಲ್ಲ ಅಂತ. ನಾವು ಇವತ್ತಿಗೂ ವಿಡಿಯೋ ಮಾಡೋದೇನಂದರೆ 22 ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತಲೇ. ಈ ಒಂದು ಮೆಸೇಜ್ಗಳು ಸರ್ಕಾರಕ್ಕೆ ಮುಟ್ಟಬೇಕು, ಆವಾಗಲೇ ಎಲ್ಲರಿಗೂ ಒಂದು ನ್ಯಾಯ ಅನ್ನೋದು ದೊರಕೋದು. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ ವಿಡಿಯೋ ಅಂತಲ್ಲ, ನಿಮಗೆ ಯಾರು ಫೇವ್ರೇಟ್ ಇದ್ದಾರೆ, ಯಾರ ಚಾನಲ್ ವೀಡಿಯೋಸ್ನ ನೋಡ್ತೀರಾ, ಸೊ ನೀವು ಅಲ್ಲಿಗೆ ಕಮೆಂಟ್ ಹಾಕಿ, ಗೃಹಲಕ್ಷ್ಮಿದು ನಮಗೆ ಇಷ್ಟು ಕಂತಿನ ಬಂದಿದೆ, ಇಷ್ಟು ಕಂತಿನ ಹಣ ಬಂದಿಲ್ಲ, ಯಾವ ಡಿಸ್ಟಿಕ್ಕಲ್ಲಿ ಬಂದಿಲ್ಲ ಮೆನ್ಷನ್ ಮಾಡಿಬಿಟ್ಟು ನೀವು ಹಾಕಿ. ನಿಮ್ಮ ಒಂದು ಕಮೆಂಟ್ಗಳು ಅತಿ ಹೆಚ್ಚು ವಿಡಿಯೋನ ಶೇರ್ ಮಾಡಬೇಕು. ಇದರಿಂದನೇ ಸರ್ಕಾರಕ್ಕೆ ರಿಸೀವ್ ಆಗುವಂಥದ್ದಿದೆ. ಯಾವ ಗೃಹಲಕ್ಷ್ಮಿಯರು ಹೋಗಿ ಸರ್ಕಾರಕ್ಕೆ ಡೈರೆಕ್ಟಾಗಿ ನನಗೆ ಹಣ ಬಂದಿಲ್ಲ ಅಂತ ಕೇಳೋದಿಲ್ಲ. ಯೂಟ್ಯೂಬರ್ಸ್ ಆಗಿರ್ಬೋದು, ಮೀಡಿಯಾದವರಾಗಿರ್ಬೋದು, ಸೊ ಇವ್ರುಗಳ ಮುಖಾಂತರನೇ ಸರ್ಕಾರಕ್ಕೆ ಕ್ವಶನ್ ಮಾಡುವಂಥದ್ದಾಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಕಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗಲಾದರೂ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಗೃಹಲಕ್ಷ್ಮಿ ಸ್ಟೇಟಸ್ ಏನಾಗಿದೆ, ರೇಷನ್ ಕಾರ್ಡ್ ಸ್ಟೇಟಸ್ ಏನಾಗಿದೆ, ತಾಲೂಕು ಕಚೇರಿಗಳಿಗೆ ಭೇಟಿ ಕೊಡಿ, ನಿಮ್ಮ ಸ್ಟೇಟಸ್ಗಳನ್ನ ತಿಳ್ಕೊಳ್ಳಿ. ಅದಾದ ನಂತರ ಯಾವ ಕಂತು ಬಂದಿದೆ, ಯಾವ ಕಂತು ಬಂದಿಲ್ಲ, ವೀಡಿಯೋಗಳಿಗೆ ಕಮೆಂಟ್ ಮಾಡಿ. ಸೊ ಇದರಿಂದ ನಿಮಗೆ ಖಂಡಿತವಾಗ್ಲೂ ನ್ಯಾಯ ಅನ್ನೋದು ಸಿಗುತ್ತೆ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಎಲ್ಲರಿಗೂ.